ಭೀಕರ ಅಪಘಾತ ಸಂಭವಿಸಿ ಇನ್ನೋವಾ ಕಾರಿನಲ್ಲಿದ್ದ ಐವರು ಸ್ಥಳದಲ್ಲೇ ಮೃತಪಟ್ಟ ಘಟನೆ ತಾಲೂಕಿನ ನಾಯಕರಂಡನಹಳ್ಳಿ ಸಮೀಪ ಗೌರಿಬಿದನೂರು ರಾಜ್ಯ ಹೆದ್ದಾರಿಯಲ್ಲಿ ಇಂದು ಬೆಳಿಗ್ಗೆ ನಡೆದಿದೆ.
ಎಲ್ಲ ಸ್ಪಾಟ್ ಐದು ಜನ.
ಹಾ, ಗೌರ್ಮೆಂಟ್.
ಎಲ್ಲ ಕಾಳಪ್ಪ, ಈಶ್ವರಪ್ಪ ಎಲ್ಲ. ಮೂರ್ನಾಳ ಈಗ ಜಸ್ಟ್ ಕೂತಿದ್ದೀನಿ. ಮೂರ್ನಾಳ.
ಗೋಪಿನಾಥ್.
ಓ ಓ, ಓ. ಅವರೇ ಬರ್ರಿ, ಹೇಳ್ತೀನಿ.
ಮೃತರನ್ನು ದೊಡ್ಡಬಳ್ಳಾಪುರದ ಕರೇನಹಳ್ಳಿ ನಿವಾಸಿಗಳಾದ ಡಿಎಂ ಈಶ್ವರಪ್ಪ, ಪುರುಷೋತ್ತಮ್ ಕಾಳಪ್ಪ, ನಾರಾಯಣಪ್ಪ ಹಾಗೂ ಕಾರ್ತಿಕ್ ಅಂತ ಗುರುತಿಸಲಾಗಿದೆ. ಇನ್ನೋವಾ ಕಾರಿನಲ್ಲಿ ದೊಡ್ಡಬಳ್ಳಾಪುರದಿಂದ ಗೌರಿಬಿದನೂರು ಸಮೀಪದ ಮಂಚೇನಹಳ್ಳಿಯ ಭೀಮೇಶ್ವರ ಬೆಟ್ಟಕ್ಕೆ ಹೊರಟಿದ್ರು ಎನ್ನಲಾಗ್ತಿದೆ. ಕಾರಿನಲ್ಲಿದ್ದ ಇನ್ನು ಮೂವರು ಸ್ಥಿತಿ ಗಂಭೀರವಾಗಿದ್ದು ದೊಡ್ಡಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಈ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅದಕ್ಕೋಸ್ಕರ ನಾವೆಲ್ಲ ಅವ್ರು ಹೊರಟಿದ್ರು, ನಾವೆಲ್ಲ ಫ್ರೆಂಡ್ಸ್ಗಳೆಲ್ಲ ಟಿಫನ್ ಮಾಡ್ಕೊಂಡು ಹೊರಡೋಣ ಅಂತ ಹೊರಟ್ವಿ.
ಹಾಂ.
ಆಮೇಲಿಂದ ಇಲ್ಲಿ ಲಾರಿನ ಸೈಡ್ ಹೊಡೆಯುವಾಗ K S R T C bus ಎದುರು ಬರ್ತಾಯಿತ್ತು, ನಾವು ಬಡ್ಕೊಂಡ್ಬಿಟ್ವಿ.
ಹಾಂ.
ನಾವು ಪಲ್ಟಿ ಹೊಡೆದ್ಬಿಟ್ವಿ.
ಹಾಂ.
ನಮ್ಗೆ ಅಷ್ಟೇ.
ಅಂದರೆ ಗಾಡಿ ಏನು ಟಚ್ ಆಯ್ತು, ಬಸ್ ಏನು ಟಚ್ ಆಯ್ತು?
ಏನಾಯ್ತೋ ಗೊತ್ತಿಲ್ಲ ಸರ್, ಪಲ್ಟಿ ಹೊಡೆದು.
ಹಾಂ. ಹಾಂ, ಯಾವ ಕಡೆ ಅವ್ರಣ್ಣ ಎಲ್ಲರೂ ನೀವು ಯಾರ್ಯಾರು ಇದ್ರು?
ದೊಡ್ಡಬಳ್ಳಾಪುರದವ್ರು ಎಲ್ಲ ಕರೆನಲ್ಲಿ.
ಯಾರ್ಯಾರು ಹೆಸರು ಹೇಳಿ ಅಣ್ಣ, ಹೆಸರಣ್ಣ ಅವ್ರದ್ದು ಯಾರ್ಯಾರು?
ಒಬ್ರು ಕಾಳಪ್ಪವರು, ಈಶ್ವರಪ್ಪ ಅವರು, ತಿರ್ಗಾ ಡ್ರೈವರ್ ನಮ್ಗೆ ಗೊತ್ತಿಲ್ಲ.
ಹಾಂ. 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 ದೇವಸ್ಥಾನಕ್ಕೆ ಅಂತ ಹೋಗಿದ್ರಾ?
ದೇವಸ್ಥಾನಕ್ಕೆ.
ಎಲ್ಲಿ ಅಣ್ಣ ದೇವಸ್ಥಾನ ಇದು?
ಅದು ಭೀಮೇಶ್ವರ ಬೆಟ್ಟ, ಭೀಮೇಶ್ವರ.
ಭೀಮೇಶ್ವರ ಬೆಟ್ಟ.
ಭೀಮೇಶ್ವರ ಬೆಟ್ಟಕ್ಕೆ ಈಗ ವಾಪಸ್ ಬರ್ತಾ ಇದ್ರು
ಇಲ್ಲ ಸರ್, ಹೋಗ್ತಾ ಇದ್ವಿ ಇನ್ನ
ಹೋಗ್ತಾ
ದೇವಸ್ಥಾನಕ್ಕೆ?
ಇನ್ನ ದೇವ್ರ ಪೂಜೆ ಸಾಮಾನೆಲ್ಲ ಅಲ್ಲೇ ಇದೆ.
ದರ್ಶನ ಮಾಡ್ಕೊಂಡು ಹೋಗ್ತಾ ಇದಾರೆ.
ಹಾಂ. ಬೆಳಗ್ಗೆ ಎಷ್ಟೊತ್ತಿಗೆ ಬಿಟ್ಟಿದ್ರಣ್ಣ ಎಲ್ಲರೂ?
ಬೆಳಗ್ಗೆ ಟಿಫನ್ ಮಾಡ್ಕೊಂಡ್ ಬಿಟ್ವಿ ಸರ್.
ಹಾಂ. ಎಷ್ಟು ಜನ ಇದ್ರಿ ಕಾರಲ್ಲಿ?
ಎಂಟು ಜನ ಇದ್ವಿ ಸರ್.
ಇನ್ನು ಮೂವರು ಇಂಜೂರ್ ಆಗಿದ್ದಾರಾ?